ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಮಂಡ್ಯದಲ್ಲಿದ್ದೀವಿ. ಮಂಡ್ಯಕ್ಕೆ ಬಂದ್ಮೇಲೆ ಮಂಡ್ಯ ಎಂ ಎಲ್ ಎ ಮಾತಾಡಿಸ್ತಿದ್ರೆ ಹೇಗೆ ಅಲ್ವಾ? ಏಕೆಂದ್ರೆ ಮಂಡ್ಯ ಚುನಾವಣಾ ಕಾವು ಎಷ್ಟರ ಮಟ್ಟಿಗಿದೆ, ದೇಶದ ಗಮನ ಸೆಳೀತಿದೆ ಅಂತ ನೀವು ಕೂಡ ಅಬ್ಸರ್ವ್ ಮಾಡ್ತಿರ್ತೀರಾ. ಸೊ ಹೇಗಿದೆ ಮಂಡ್ಯ ವಾತಾವರಣ, ಜನ ಏನ್ ಹೇಳ್ತಿದ್ದಾರೆ, ಯಾವ ರೀತಿ ನಿರೀಕ್ಷೆ ಇದೆ, ಭರವಸೆ ಏನ್ ಇಟ್ಕೊಂಡಿದ್ದಾರೆ, ಇದೆಲ್ಲದ್ರ ಬಗ್ಗೆ ಕೂಡ ಮಾತಾಡೋಣ. ನಮ್ ಜೊತೆ ಇದ್ದಾರೆ Mandya M L A Ravikumar Ganiga ಅವರು. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಾವು ನೋಡಿದ್ವಿ ಮಂಡ್ಯ ಕೆಲವೊಂದಷ್ಟು ಜನರನ್ನು ಕೂಡ ಮಾತಾಡ್ಸಿದ್ವಿ, ಒಬ್ಬೊಬ್ರದ್ದು ಒಂದೊಂದು ಒಪಿನಿಯನ್ ಇದೆ. ಸೊ ಈ ಸಲ ತಾವು ಕಂಡ ಹಾಗೆ ಎಂ ಪಿ ಎಲೆಕ್ಷನ್ ನಲ್ಲಿ ನಿಮ್ಮ ಅಭ್ಯರ್ಥಿ ಪರ ಓಡಾಟ ಮಾಡ್ತಾ ಇದ್ದೀರಾ, ಬಟ್ ಯಾವ ರೀತಿ ಆತ್ಮವಿಶ್ವಾಸ ಇದೆ ನಿಮ್ಗೆ?
ಆತ್ಮವಿಶ್ವಾಸ ಎಲ್ಲ ಗೆಲ್ತೀವಿ, ನಾವು ಕೆಲಸ ಮಾಡಿದ್ದೀವಿ, ನಮ್ಮ ಕೆಲಸಕ್ಕೆ ಜನ ಓಟ್ ಹಾಕ್ತಾರೆ, ನಮ್ಮ ಸರ್ಕಾರದ ಮೇಲೆ ಭರವಸೆ ಇದೆ. ಅದರಿಂದ ಮಂಡ್ಯವನ್ನು ಇಂಡಿಯಾ ನೋಡುತ್ತೆ. ಈ ಎಲೆಕ್ಷನಲ್ಲಿ Congress ನ ಅಭ್ಯರ್ಥಿ ವೆಂಕಟರಮಣೇಗೌಡರು ಗೆಲ್ತಾರೆ.
ಅಂದ್ರೆ ಎಲ್ಲೋ ಒಂದ್ ಕಡೆ ಒಂದು ಮಾತಿದೆ, ಅಂದ್ರೆ ಜನ ಹೇಳೋದು ಈಗ ಮಾಜಿ ಮುಖ್ಯಮಂತ್ರಿಗಳೇ ನಿಂತಿದ್ದಾರೆ, ಅದು ಕೂಡ ಮೈತ್ರಿ ಅಭ್ಯರ್ಥಿ, BJP ಜೆಡಿಎಸ್ ಎರಡೂ ಕಡೆಯ ಮತದಾರರ ಒಂದು ಸಪೋರ್ಟ್ ಮೈತ್ರಿ ಅಭ್ಯರ್ಥಿಗೆ ಇರ್ಬೇಕಾದ್ರೆ Congress ಪಕ್ಷದ ಅಭ್ಯರ್ಥಿಯಾಗಿರೋ ಈ ನೀವು ಹೇಳ್ದಾಗೆ ಸ್ಟಾರ್ ಚಂದ್ರು ಅವರಿಗೆ ಈ ಸಲ ಸ್ಟಾರ್ ಇದೆ ಅಂತ ಅನ್ಸುತ್ತಾ ಇದನ್ನೆಲ್ಲ ನೋಡಿದ್ರೆ?
ಸಿ, ಮಾಜಿ ಮುಖ್ಯಮಂತ್ರಿಗಳು ಅನ್ನೋ ಟ್ಯಾಗ್ ಲೈನ್ ಇದೆ, ಮಾಜಿ ಪ್ರಧಾನಿಗಳ ಮಗ ಅನ್ನೋ ಟ್ಯಾಗ್ ಲೈನ್ ಇದೆ, ಹಿರಿಯರಿದ್ದಾರೆ, ನಮ್ಮ ಸಮುದಾಯದ ನಾಯಕರು ಇದ್ದಾರೆ, ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ಆದರೆ ರಾಜಕಾರಣ ಅನ್ನೋದು ಅಭಿವೃದ್ಧಿ ಮೇಲೆ ನಡೆಯೋದು. ಎರಡು ಸರಿ ಮುಖ್ಯಮಂತ್ರಿ ಆಗಿದ್ದರು ಅವರು, ದೊಡ್ಡವರು ಪ್ರಧಾನಮಂತ್ರಿ ಆಗಿದ್ರು, ಏನು ಮಾಡಿದ್ದಾರೆ ಮಂಡ್ಯಗೆ? ಏನಾದರೂ ಒಂದು ಪಟ್ಟಿ ಕೊಡಬೇಕಲ್ಲ, ನಾನು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ. ಈಗ ನನ್ನ ಕೇಳಿದ್ರೆ ನಾನು ಹೇಳ್ತೀನಿ, ಒಂದು ಸಾವಿರದ ನೂರು ಕೋಟಿ ರೂಪಾಯಿ ತಂದಿದ್ದೀನಿ ಒಂಬತ್ತು ತಿಂಗಳಲ್ಲಿ, ನಲವತ್ತೆಂಟು ಗಂಟೆಯಲ್ಲಿ ರಸ್ತೆ ಮಾಡಿದ್ದೀನಿ, ಹದಿನೈದು ವರ್ಷದಿಂದ ರಸ್ತೆ ಆಗಿಲ್ದಿರೋದು. ಮೂವತ್ತ್ಮೂರು ಕೋಟಿಯಲ್ಲಿ ಮಂಡ್ಯ ಮುಖ್ಯ ರಸ್ತೆಯನ್ನು ವಿಶ್ವ ದರ್ಜೆ ಮಟ್ಟದಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀನಿ. ನೂರು ಕೋಟಿ ರೂಪಾಯಿಯನ್ನು ಮಂಡ್ಯದ ನನ್ನ ಕ್ಷೇತ್ರದ ಕಾವೇರಿ ನಿಗಮದ ರಸ್ತೆಗಳ ಅಭಿವೃದ್ಧಿ, ಚಾನಲ್ನ ಅಭಿವೃದ್ಧಿ, ಕೆರೆಯನ್ನ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಹಾಕಿದ್ದೀವಿ ಅಂತ ಹೇಳ್ತೀವಿ. ಮಂಡ್ಯ ನಗರದ ರಸ್ತೆಗಳ ಅಭಿವೃದ್ಧಿಗೆ ಐವತ್ತು ಕೋಟಿ ಹಾಕಿದ್ದೀನಿ ಅಂತ ಹೇಳ್ತೀನಿ. ಐನೂರು ಕೋಟಿ ರೂಪಾಯಿಯಲ್ಲಿ ಮಹಾರಾಜರ ಕಾಲದಲ್ಲಿ ಕಟ್ಟಿದಂಥ ಶುಗರ್ ಫ್ಯಾಕ್ಟ್ರಿಗೆ ಈ ಬಾರಿ ಹೊಸ ಶುಗರ್ ಫ್ಯಾಕ್ಟ್ರಿಯನ್ನು ಕಟ್ತಾ ಇದ್ದೀವಿ, ಅದನ್ನು ಬಜೆಟಲ್ಲಿ ಘೋಷಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಪಟ್ಟಿಯನ್ನು ಇನ್ನೂ ಪಟ್ಟಿ ಹೇಳಕ್ಕೆ ಹೋದ್ರೆ ತುಂಬ ದೊಡ್ಡದಾಗುತ್ತೆ ಒಂಬತ್ತು ತಿಂಗಳಲ್ಲಿ. ಮತ್ತು ಕೆಲಸ ಆಗಿದೆ, the people ಇರಲ್ಲ ಹ್ಯಾಪಿ, ಏನೇನು ಆಗಿದೆ ಅಂತ ಒಂಬತ್ತು ತಿಂಗಳದು ಅವ್ರು ಹೇಳಿ, ಈ ಥರ ಮಾಡಿದ್ದೀವಿ, ಈ ಕೆರೆ ಮಾಡಿದ್ದೀವಿ, ಈ ಊರು ಮಾಡಿದ್ದೀವಿ, ಈ ಇದನ್ನು ಮಾಡಿದ್ದೀವಿ ಹೇಳಿ, ಹೇಳ್ಬಿಟ್ಟು ಓಟ್ ಕೇಳಲಿ, ಕೊಡಲಿ.
ಅಲ್ಲ, ಈಗ ಅವರು ಅವರು ಒಂದಷ್ಟು ಪಟ್ಟಿಗಳನ್ನ ಕೊಡ್ತಾರೆ. ಐ ಮೀನ್ ಜನರ ಮುಂದೆ ಮಾತಾಡ್ಬೇಕಾದ್ರೆ, ಮತಯಾಚನೆ ಮಾಡ್ಬೇಕಾದ್ರೆ.
ಚರ್ಚೆ ಮಂಡ್ಯ ಸರ್ಕಲಲ್ಲಿ ನಾನು ಚರ್ಚೆಗೆ ಬರ್ತೀನಿ, ಅವರು ಬರಲಿ, ಕೊಡ್ಲಿ, ಪಟ್ಟಿ ಕೊಡ್ಲಿ. ನಾವು ಬೇರೆನೋ ವೈಯಕ್ತಿಕ ಬಗ್ಗೆ ಮಾತಾಡ್ತಾ ಇಲ್ಲ. ಅಭಿವೃದ್ಧಿ, ರಾಜಕಾರಣ ಅನ್ನೋದು ಅಭಿವೃದ್ಧಿ, ಜನಗಳ ಅಭಿವೃದ್ಧಿ ಮಾಡೋದಕ್ಕೆ ನನ್ನನ್ನು ಶಾಸಕನಾಗಿ ಮಾಡಿರೋದು, ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದು, ಇನ್ನೊಬ್ಬರನ್ನ ಮಂತ್ರಿ ಮಾಡೋದು. ಕೊಡ್ಲಿ. ಮಂಡ್ಯ ಹದಿನೈದು ವರ್ಷದಿಂದ ಆಗದೆ ಇರೋಂಥ ಚಿಕ್ಕ ಮಂಡ್ಯದ ರೋಡು, ಒಬ್ಬ ಒಬ್ಬ ಮಿಲ್ಟ್ರಿ ಅವನು, ಅವನು ಏನು ಮಾಡಿದ್ರು ಮಿಲಿಟ್ರಿ ಅವರು? ಊರಿಗೆ ರಜದ ಮೇಲೆ ಬಂದವರು ಆ ಗುಂಡಿಗೆ ಬಿದ್ದು ಸತ್ರು. ಅದೇ ಥರ ಒಬ್ಬ ಯುವಕ ಜನತಾದಳದ ಮುಖಂಡನೇ ಆತ, ಅವನು ಸತ್ತ. ಅದಕ್ಕೆ ಯಾರು ಬೆಲೆ ಕೊಡ್ತಾರೆ? ಏನು ಮಾಡಿದ್ದಾರೆ? ಸುಮ್ಮನೆ ಕತೆ ಹೇಳೋದ್ರಿಂದಲ್ಲ, ಬರಲಿ ಚರ್ಚೆಗೆ ಬರಲಿ, ನಾನು ಇದನ್ನು ಮಾಡಿದ್ದೀನಿ ಅದನ್ನು ಮಾಡಿದ್ದೀನಿ ಅಂತ ಬರಲಿ, ನಾನು ಹೇಳ್ತೀನಿ. ಬಸ್ರಾಳದ ಇತಿಹಾಸದಲ್ಲಿ ಬಸ್ ಸ್ಟ್ಯಾಂಡ್ ಇರಲಿಲ್ಲ, ಪೂಜೆ ಮಾಡಿದ್ದೀವಿ, ಬಸ್ ಸ್ಟ್ಯಾಂಡ್ ಕಟ್ತಾ ಇದ್ದೀವಿ, ಬರಲಿ ಚರ್ಚೆಗೆ.
ಇನ್ನೊಂದು ವಿಚಾರ, ಮಂಡ್ಯ ಮತದಾರರ ಮನಸ್ಥಿತಿಯನ್ನ ನಾವು ಈಗ ಸ್ವಲ್ಪ ದಿನಗಳ ಹಿಂದೆ, ವರ್ಷಗಳ ಹಿಂದೆ ನೋಡೋದಾದ್ರೆ, ಅಂದ್ರೆ ಪ್ರತಿ ಬಾರಿಯ ಚುನಾವಣೆಯಲ್ಲೂ ಕೂಡ ಒಂದೇ ತರದ ಫಲಿತಾಂಶ ಬರಲ್ಲ, ಒಂದೇ ಪಕ್ಷಕ್ಕೆ ಬರೋದಿಲ್ಲ. ಎರಡ್ ಸಾವಿರದ ಮೂರಲ್ಲಿ ಅಂಬರೀಶ್ ಅವ್ರು ಬಂದ್ರು, ಎರಡ್ ಸಾವಿರದ ಒಂಬತ್ತರಲ್ಲಿ ಚಲುವರಾಯಸ್ವಾಮಿ ಅವ್ರಿಗೆ ಮತ ಕೊಟ್ಟು ಗೆಲ್ಸಿದ್ರು, ನಂತರ ಮಂಡ್ಯ ಅವರು ಎರಡು ರಮ್ಯಾ ಅವರು ಎರಡ್ ಸಾವಿರದ ಹದಿಮೂರಲ್ಲಿ ಗೆದ್ರು, ನಂತರ ಸುಮಲತಾ ಅವರು ಲಾಸ್ಟ್ ಎಲೆಕ್ಷನ್ ಅಲ್ಲಿ ಗೆದ್ರು. ಸೊ ಈ ಸಲ ಏನಾಗಬಹುದು ಅಂತ ಒಂದು ಹೊಸ, ಈಗ ಮೈತ್ರಿ ಅಭ್ಯರ್ಥಿ ಅನ್ನೋದು ಒಂದು ಹಣೆಪಟ್ಟಿ ಅವರಿಗಿರೋದು, ಹೆಚ್ಚು ಜನ ಸಪೋರ್ಟ್ ಮಾಡ್ತಾರೆ ಅನ್ನೋದೊಂದು. ಇದನ್ನ ನೋಡಿದ್ರೆ, ಈ ತರದ ವಾತಾವರಣ ನೋಡಿದ್ರೆ, ಮಂಡ್ಯ ಎಲೆಕ್ಷನ್ ಇತಿಹಾಸವನ್ನ ನೋಡಿದ್ರೆ ಈ ಸಲ ಹೇಗ್ ಅನ್ಸುತ್ತೆ ಅಂತ?
ಕೆಲಸ ಮಾಡಿದ್ರೆ ರಿಪೀಟ್ ಆಗ್ತಾ ಇರೋರು ಎಲ್ಲರೂ, ಕೆಲಸ ಮಾಡಿದ್ರೆ ರಿಪೀಟ್ ಆಗ್ತಾ ಇರೋರು. ಅಂಬರೀಷ್ ಅವ್ರನ್ನ ಮೂರು ಸರಿ ಗೆಲ್ಸಿದ್ದಾರೆ. ಆಮೇಲೆ ಚಲುವರಾಯಸ್ವಾಮಿ ಅವರು ಮತ್ತೆ ನಿಲ್ಲಿಲ್ಲ, ಇಲ್ಲ ಗೆಲ್ಲಿಸ್ತಾ ಇದ್ರು ಅವಾಗಲೂ. ರಮ್ಯಾ ಕಡಿಮೆ ಅಂತರದಿಂದ ಸೋತಿತ್ತು. ಸುಮಲತಾ ಅವರು ಏನು ಕೆಲಸ ಮಾಡಿದ್ರು ಅಂತ ಅವ್ರನ್ನೇ ಹೋಗಿ ಕೇಳಬೇಕು. ನಮ್ಗೆ ಯಾರು ಅನ್ರೀಚಬಲ್, ನಾವು ಗೆದ್ದ ಅರ್ಧ ಗಂಟೆಯಿಂದ ನಮ್ಮ ಹತ್ರ ಟಚಲ್ಲಿಲ್ಲ, ನಾವು ಅವ್ರ ಹತ್ರ ಎಕ್ಸ್ಪೆಕ್ಟೇಷನ್ ಇಲ್ಲ, ನಮಗೂ ಅವ್ರಿಗೆ ಸಂಬಂಧನೂ ಇಲ್ಲ. ಅದ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ನಾವು ಕೆಲಸ ಮಾಡಿದ್ದೀವಿ, ನನ್ನ ಕ್ಷೇತ್ರ ನಂದು. ಇವಾಗ ಈಗ ನಾನು ಬೆಳಗ್ಗೆ ಭಾನುವಾರ ಅದು ಜನತಾದಳದಿಂದ ಒಂದು ನಾಲ್ಕು ಟೀಮ್ ಅಂದರೆ ಒಂದು ಒಂದು ಸಾವಿರ ಜನ ಬಿಟ್ಟು ಬಂದು ಸೇರ್ಕೊಂಡಿದ್ದಾರೆ. ಮೊದಲೆಲ್ಲ ಕುಮಾರಣ್ಣ ಅಂದಿದ ತಕ್ಷಣ ಪ್ರಾಣ ಬಿಡೋ ಅಂತ ತುಂಬ ಜನ ಕಾರ್ಯಕರ್ತರು ಇವತ್ತು Congress ಸೇರಿದ್ದಾರೆ. ಇದು ಸಂಕೇತ, ವಿಜಯದ ಸಂಕೇತ. ನಾನು ಎದೆ ಬಗ್ಗಿದ್ರು ಕುಮಾರಣ್ಣ ಅನ್ನೋರು ಇವತ್ತು ಪಾರ್ಟಿ ಬಿಡ್ತಾ ಇದ್ದಾರೆ. ಯಾಕೆ ಬಿಡ್ತಾ ಇದ್ದಾರೆ? ನಾವೇನಾದ್ರೂ ಒಂದು ಚೂರು ಮಾತಾಡಿದ್ರೆ ಒಡೆಯೋರ್ ಥರನೇ ಬಂದ್ಬಿಡೋರು. ಅಂಥವರೆಲ್ಲ ಪಾರ್ಟಿ ಬಿಟ್ಟು ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅದು ಯಾರ್ಯಾರು ಸೇರಿದ್ದಾರೆ ಅಂತ ಅವ್ರಿಗೂ ಗೊತ್ತು. ಏನು ಅಂಥವನು ಹೊಟ್ಟೋದ್ನ ಅಂತ ಅವರೇ ಮಾತಾಡ್ತಾ ಇದ್ದಾರೆ. ಯಾಕೆ ಸೇರಿದ್ದಾರೆ? ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ಹತ್ರ ಎಲ್ಲ ಸುಳ್ಳು ಗೊತ್ತಿಲ್ಲ, ನಾವು ಅಭಿವೃದ್ಧಿ ಮಾಡ್ತಾ ಇದೀವಿ, ಮಂಡ್ಯವನ್ನ ಇನ್ನೊಂದು ಹಂತಕ್ಕೆ ತಗೊಂಡೋಗ್ತಾ ಇದೀವಿ. ಎಲ್ಲರೂ ಖುಷಿಯಲ್ಲಿದ್ದಾರೆ ಮತ್ತು ಮಾಡ್ತಾರೆ ಅನ್ನೋ ಒಂದು ಭರವಸೆ ನಮ್ಮ ಮೇಲೆ ಬಂದಿದೆ. ಅದಕ್ಕೆ ಜನತಾದಳ BJP ಬಿಟ್ಟು ಕಾರ್ಯಕರ್ತರು ನಮ್ಮ ಪಕ್ಷ ಸೇರ್ತಾ ಇದ್ದಾರೆ.
ಇನ್ನು ಇದೇ ಕ್ಷೇತ್ರದ ಎಂ ಎಲ್ ಎ ಕೂಡ ನೀವು, ಜೊತೆಗೆ ಮಂಡ್ಯ ಸಂಸದೆಯಾಗಿದ್ದವರು ಸುಮಲತಾ ಅವರು. ಸೊ ನೀವು ಅಂದ್ರೆ ಇಬ್ಬರ ನಡುವೆ ಒಂದು ಸಮನ್ವಯತೆ ಯಾವ ರೀತಿಯಾಗಿರ್ಬೇಕು ಅಂದ್ರೆ, ಈ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ರೆ ಯಾವುದೇ ಕೆಲವೊಂದು ಸ್ವಾಭಿಮಾನಗಳಾಗಿರ್ಬೋದು, ಮನಸ್ತಾಪಗಳನ್ನಾಗಿರ್ಬೋದು, ಎಲ್ಲನೂ ಬದಿಗೊತ್ತಲೇಬೇಕಾಗತ್ತೆ. ಈ ಸಮನ್ವಯತೆ ಯಾವ ರೀತಿಯಾಗಿತ್ತು ಹಾಗಾದ್ರೆ ಸುಮಲತಾ ಹಾಗೆ ನಿಮ್ಮ ನಡುವೆ?
ಅಯ್ಯೋ, ನಾವು ಟಚ್ಚೇ ಇಲ್ಲ ಬಿಡಿ ಅದ್ರ ಬಗ್ಗೆ. No question, no answer, nothing. ಅವ್ರು ಯಾರು ನಮ್ಗೆ ಗೊತ್ತೇ ಇಲ್ಲ.
ಇನ್ನು ಇನ್ನೊಂದು ವಿಚಾರ, ಈಗ ನಿಮ್ಮ ಕಡೆಯ ಕೆಲವರು ಬೇರೆ ಶಾಸಕರೇ ಉದಯಗೌಡರಾಗಿರ್ಬೋದು, ಕೆಲವರು ಹೇಳ್ತಾ ಇದ್ರು ಮಂಡ್ಯ ಕ್ಷೇತ್ರ ನಮ್ದು, ಹೊರಗಡೆಯಿಂದ ಬಂದು ನಿಲ್ತಾ ಇರೋದು ಕುಮಾರಸ್ವಾಮಿ ಅವರು, ಅವ್ರಿಗೆ ಯಾಕೆ ವೋಟ್ ಕೊಡ್ಬೇಕು ಅಂತ. ಸೊ ಯಾಕೆ ಬೇರೆ ಕ್ಷೇತ್ರದ ಕಡೆ ಗಮನ ಹರಿಸ್ದೇಲೆ ಮಂಡ್ಯನೇ ಬೇಕು ಅಂತ ಯಾಕಿದ್ದಾರೆ ಹಾಗಾದ್ರೆ?
ಮಂಡ್ಯದವರು ಸ್ವಾಭಿಮಾನ ಜನ, ಅವ್ರು ಯಾವತ್ತೂ ಅವ್ರ ಸ್ವಾಭಿಮಾನವನ್ನ ಮಾರಾಟ ಮಾಡ್ಕೊಳ್ಳಲ್ಲ. ಇವ ಹೋದ್ ಸರಿ ಸ್ವಾಭಿಮಾನಕ್ಕೆ ಮತ ಕೊಟ್ಟರು, ಈಗ ಅವ್ರು BJP ಗೆ ಹೋಗ್ತಾ ಇದ್ದಂಗೆ ನೀವು ಸೋಷಿಯಲ್ ಮೀಡಿಯಾ ಮೀಡಿಯಾದಲ್ಲಿ ಜನ ಏನು ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ನೋಡಬೇಕು. ಮಂಡ್ಯ ರಾಜಕಾರಣ ಕರ್ನಾಟಕದ ರಾಜಕಾರಣವನ್ನು ಬರೆಯುವಂಥ ಒಕ್ಕಲಿಗರ ನಾಯಕತ್ವದ ಊರಿದು. ಇಲ್ಲಿ ನೀವು ಏನೋ ಮಂಗ ಮಾಡಿ ಸುಳ್ಳು ಹೇಳಿ ತಾಕತ್ತು, ದಮ್ಮು, ಧೈರ್ಯ ಇರಬೇಕು ಮಂಡ್ಯದಲ್ಲಿ ರಾಜಕಾರಣ ಮಾಡಬೇಕಾದ್ರೆ. ಸುಳ್ಳು ಹೇಳಿದ್ರೆ ಒಂದ್ಸರಿ ನೋಡ್ತಾರೆ, ಎರಡು ಸರಿ ನೋಡ್ತಾರೆ, ಹಂಗೆಲ್ಲ ಆಗಲ್ಲ. ಗೌಡ್ರ ಕೋಟೆ ಇದು. ನೀವು ಏನು ಮಾಡ್ದೇನೆ ನಾನೀಗ ಕೇಂದ್ರ ಮಂತ್ರಿ ಆಗ್ಬಿಡ್ಬೇಕು ಅನ್ನೋದಕ್ಕೋಸ್ಕರ ಬಂದಿದ್ದೀರಾ, ಮಂಡ್ಯನ ಅಭಿವೃದ್ಧಿ ಮಾಡಕ್ ಬಂದಿಲ್ಲ. ಎರಡು ಸರಿ ಮುಖ್ಯಮಂತ್ರಿ ಮಾಡಿದಾಗಲೇ ಏನು ಮಾಡಿಲ್ಲ, ಇನ್ನು ಕೇಂದ್ರ ಮಂತ್ರಿ ಆದಾಗ ಮಾಡೋದು ಏನ್ ಮಾಡ್ತೀರಾ ನಮ್ಗೆ ಗೊತ್ತಿಲ್ಲ. ಈಗ ಜನ Siddaramaiah, ಡಿ ಕೆ ಶಿವಕುಮಾರ್, ಚಲುವರಾಯಸ್ವಾಮಿ ಅವರ ನಾಯಕತ್ವದಲ್ಲಿ ಮಂಡ್ಯದಲ್ಲಿ ಬಲಿಷ್ಠ ಆಗಿದೆ. ಜನಗಳ ಸೇವೆ ಮಾಡ್ತಾ ಇದೀವಿ, ನಾವು ಮಾತಾಡ್ತಾ ಇಲ್ಲ, ಕೆಲಸ ಮಾಡ್ತಾ ಇದೀವಿ. ಕೆಲಸದಲ್ಲಿ ನಾವು ಹಾಕಿರೋ ಟಾರಲ್ಲಿ ಜನ ಓಡಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಾಗಿದೆ ಕೆಲಸ ಆಗಿದೆ, ಆಗ್ತಾ ಇದೆ ಅಂತ. ಇಷ್ಟು ದಿನ ಎಮ್ ಎಲ್ ಎಗಳು ಇದಾರಾ ಇಲ್ವಾ ಅನ್ನೋದಿತ್ತು. ಈಗ ನಾವೇ ವಾರ್ಡ್ಗಳಿಗೆ, ಮನೆಗಳ ಹತ್ರ ಹೋಗಿ ಕೆಲಸ ಮಾಡಿಕೊಡ್ತಾ ಇದೀವಿ. ಅದರಿಂದ ಯಾರು ಏನೇ ಹೇಳಿದ್ರು ಹಾಸನ, ಮಂಡ್ಯ, ಮೈಸೂರು ಅನ್ನೋದಕ್ಕಿಂತ ಇದು ಸ್ವಾಭಿಮಾನದ ಜಿಲ್ಲೆ, ಸ್ವಾಭಿಮಾನಕ್ಕೆ ಓಟ್ ಹಾಕೋದು.
ಇನ್ನು ಮಂಡ್ಯನೇ ಫಸ್ಟ್ ಎಲೆಕ್ಷನ್ ನಲ್ಲಿ ಮಂಡ್ಯ ಕ್ಷೇತ್ರದಿಂದ ಈ ಅಭ್ಯರ್ಥಿ ಅಂತ ಘೋಷಣೆ ಆಗಿದ್ದು ಮಂಡ್ಯದಲ್ಲೇ ಫಸ್ಟು. ಹಾಗೆ ಮಂಡ್ಯದಲ್ಲಿ ಲಾಸ್ಟ್ ಕೊನೆಗೆ ಬೇರೆ ಎದುರಾಳಿ ಯಾರು ಅಂತ ಅನೌನ್ಸ್ ಆಗಿದ್ದು ಕೂಡ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವರು ಅಂತ. ಅಂದ್ರೆ ತುಂಬಾ ಲೆಕ್ಕಾಚಾರ ಮಂಡ್ಯ ಅಂತಂದ ತಕ್ಷಣ ಮಂಡ್ಯ ಜನತೆಯ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ಅಷ್ಟು ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಎಲ್ಲೋ ಒಂದ್ ಕಡೆ Congress ನವರು ಸುಮಲತಾ ಅವರಿಗೆ ಟಿಕೆಟ್ ಸಿಗುತ್ತೆ, ಮೈತ್ರಿ ಅಭ್ಯರ್ಥಿ ಅಂತ ಅವ್ರಿಗೇನೆ ಟಿಕೆಟ್ ಕೊಡ್ತಾರೆ. ಸೊ ನಾವು ಸ್ಟಾರ್ ಚಂದ್ರು ಅವರನ್ನ ನಿಲ್ಸಿದ್ರೆ ಈಸಿಯಾಗಿ ಗೆಲ್ಬಹುದು ಅನ್ನೋ ಲೆಕ್ಕಾಚಾರ ಇಟ್ಕೊಂಡೆ ಅವ್ರಿಗೆ ಟಿಕೆಟ್ ಕೊಡ್ತು. ಬಟ್ ಈಗಿನ ಸ್ಥಿತಿ, ಸದ್ಯದ ರಿಪೋರ್ಟ್ ತಾವು ಕೂಡ ಕೆಲವೊಂದ್ ಸರ್ವೆ ನೋಡಿರ್ತೀರಾ, ನೋಡಿದ್ರೆ ಆ ಎಲ್ಲೋ ಒಂದ್ ಕಡೆಯಲ್ಲಿ ಇದು ಅನ್ಕೊಂಡಿದ್ದಂತಹ ಒಂದು ಅಂದಾಜು ಲೆಕ್ಕಾಚಾರ ಏನಿದೆ ಅದು ಉಲ್ಟಾ ಹೊಡಿಬಹುದು ಅನ್ನೋ ಸಾಧ್ಯತೆ ಇದೆ ಅಂತ. ಯಾಕೆಂದ್ರೆ ಕುಮಾರಸ್ವಾಮಿ ಅವರು ಕಣದಲ್ಲಿ ಇದ್ದಾರೆ ಅಂದ್ರೆ ಗೆಲುವು ಕಷ್ಟ ಸ್ಟಾರ್ ಚಂದ್ರು ಅವರಿಗೆ ಅಂತ.
ಅದು ಬರೀ ಟಿವಿಯಲ್ಲಿ ಮಾತ್ರ ಜನ ನಮ್ಮ ಅದೇ ಹೇಳದ್ನಲ್ಲ, ಈಗ ಬೆಳಗ್ಗೆಯಿಂದ ನಿಮಗೆ ವಿಡಿಯೋ ಫೋಟೋ ಕಳಿಸಿ ಒಂದು ಸಾವಿರ ಜನನ ಜನತಾದಳ BJP ಅವ್ರನ್ನ ಪಾರ್ಟಿಗೆ ಸೇರಿಸ್ಬಿಟ್ಕೊಂಡ್ ಬಂದಿದ್ದೀನಿ. ರೋಡ್ ರೋಡಲ್ಲಿ ಪಾರ್ಟಿಗೆ ಸೇರಿಸ್ತಾ ಇದೀವಿ, ಹಳ್ಳಿ ಹಳ್ಳಿಯಲ್ಲಿ ಸೇರಿಸ್ತಾ ಇದೀವಿ. ನಿನ್ನೆ ನಿನ್ನೆಯಿಂದ ಈಚೆಗೆ ಒಂದ್ ಸಾವಿರದ ಐನೂರು ಜನ J D S B J P ಬಿಟ್ಟು Congress ಸೇರಿದ್ದಾರೆ. ಅವ್ರೇನು ಸುಮ್ಮನೆ ಸುಮ್ಮನೆ ಸೇರ್ತಾ ಇದಾರ? ಅದು ಟಿ ವಿಯಲ್ಲಿ ಅದೇನಾಗುತ್ತೆ, ಒಂದು ಅಮಿತಾಬ್ ಬಚ್ಚನ್ ಇನ್ನೊಂದು ಪಿಕ್ಚರ್ ಓಡಲ್ಲ ಅಂತ ಇರ್ತಾರಲ್ಲ, ಆ ಕೇಸ್ ಅದು. ಇವ್ರದೇ ಹೇಳೋದು. ಕೆ ಜಿ ಎಫ್ ಎರಡು ವರ್ಷ ಓಡಿದೆ, ಕಾಂತಾರನು ಒಂದು ವರ್ಷ ಓಡಿದೆ.
ಯಾವುದೋ ಒಂದು ಮೂವಿ ಬಂದ್ಬಿಟ್ರೆ ಅವ್ರದ್ದು ದೊಡ್ಡ ಅವ್ರದ್ದೆಲ್ಲ ಫ್ಲಾಪ್ ಆಗಿದೆ. ಸ್ಟಾರ್ ಚಂದ್ರು ಕ್ಯಾಂಡಿಡೇಟ್ ಅಲ್ಲ, ನಾವು ಕ್ಯಾಂಡಿಡೇಟ್. ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ರವಿಕುಮಾರ್ ಕ್ಯಾಂಡಿಡೇಟ್, ನಮ್ಮನ್ನು ನೋಡಿ ಓಟ್ ಹಾಕಿ ಅಂತ ಹೇಳ್ತಾ ಇದೀವಿ. ಸ್ಟಾ ಅವ್ರು ಒಳ್ಳೆ ಮನುಷ್ಯ, ಪಾಪ ಅವ್ರಿಗೇನು ಗೊತ್ತಿಲ್ಲ, ಅವ್ರಿಗೇನು ದುಡ್ಡು ಮಾಡ್ಬೇಕಂತ ರಾಜಕಾರಣಕ್ಕೆ ಬಂದಿಲ್ಲ. ಅವರು ಜನರ ಪರ ನಿಲ್ತಾರೆ. ಅವ್ರಿಗೆ ಸ್ಟಾರ್ ಚಂದ್ರು ಅಂದಿದ ತಕ್ಷಣ ಕುಮಾರಣ್ಣ ಗೆಲ್ತಾರೆ ಅನ್ನೋದೆಲ್ಲ ಸುಳ್ಳು. ಜನ ನೀವು ಹೋಗಿ ಜನಗಳ ಹತ್ರ ಕೇಳಿದ್ರೆ ಹೇಳ್ತಾರೆ, ನಾವು Congress ಗೆ ಓಟ್ ಹಾಕ್ತೀವಿ ಅಂತ. ಐದು ಗ್ಯಾರಂಟಿ ಕೊಡ್ತಾ ಇದೀವಿ. ಈಗ ನಾ ಈಗ ನಿಮಗೆ ನೀವೀಗ ಎಲ್ಲಾದ್ರೂ ಬಸ್ ಹತ್ತಿ, ನೀವು ಬಸ್ಸಲ್ಲಿ ಹೋದ್ರೆ ಫ್ರೀ. ನೀವು ಒಂದನೇ ತಾರೀಕು ಆದ್ಮೇಲೆ ಅವ್ರೇನು ಹೇಳ್ತಾ ಇದ್ರೆ ಇದೆಲ್ಲ ಕ್ಯಾನ್ಸಲ್ ಮಾಡ್ಬೇಕು, ನೀವು ಬಸ್ ಟಿಕೆಟ್ ತೊಗೊಳ್ಬೇಕಂದ್ರೆ ಹೊಟ್ಟೆವರಿ ಅಲ್ವಾ? ನಾವು ಹಂಗಂತ ನಾನೇ ನನ್ನ ಮನೆಯಿಂದ ಕೊಡ್ತಾ ಇಲ್ಲ, ಜನಗಳ ಹತ್ರ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದೀವಿ, ಬಡವ್ರಿಗೆ ಕೊಡ್ತಾ ಇದೀವಿ. ಅವರು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ರು, ಅವ್ರು ಅವ್ರ ಮನೆಗೆ ತಗೊಂಡು ಹೋಗ್ತಾ ಇದ್ರು, ನಾವು ಜನಕ್ಕೆ ಕೊಡ್ತಾ ಇದೀವಿ. This is different between Congress and B J P or J D S.